ಬೈ ಎಲೆಕ್ಷನ್ ಫಲಿತಾಂಶ ಬರ್ತಿದ್ದಂತೆ ರಾಜ್ಯದಲ್ಲಿ ವಕ್ಫ್ ಆಸ್ತಿ ವಿವಾದ ಹಿಡಿದು ಹೋರಾಟಕ್ಕೆ ಕಮಲ ಪಡೆ ಸಜ್ಜಾಗ್ತಾ ಇದೆ. ಆದರೆ ಬಿಜೆಪಿಯಲ್ಲಿ ಜಗಳ ತಾರಕಕ್ಕೇರ್ತಾ ಇದ್ದು ವಿಜೇಂದ್ರ ವಿರುದ್ಧ ಯತ್ನಾಳ್ ಮತ್ತೆ ಬಹಿರಂಗವಾಗಿ ಸಿಟ್ಟನ್ನು ಹೊರಹಾಕಿದ್ದಾರೆ. ಇನ್ನೊಂದು ಕಡೆ ವಕ್ಫ್ ವಿವಾದಕ್ಕೆಲ್ಲ ಮೂಲ ಕಾರಣ ಬಿಜೆಪಿ, ಬಿಜೆಪಿಯವರ ಬಂಡವಾಳವನ್ನು ಬಯಲು ಮಾಡ್ತೀವಿ ಅಂತ D C M D K Shivakumar ಸವಾಲೆಸೆದಿದ್ದಾರೆ.
ಬಿಜೆಪಿ ಮತ್ತು ಬಿಜೆಪಿ ಮಧ್ಯೇನೆ ವಕ್ಫ್ ವಾರ್. ವಕ್ಫ್ ಸಂಕಷ್ಟ ದಿನೇ ದಿನೇ ಹೆಚ್ಚಾಗ್ತಿದೆ ಅಂತ ಬಿಜೆಪಿ ಹೋರಾಟಕ್ಕೆ ರೆಡಿಯಾಗ್ತಿದೆ. ಆದ್ರೆ ಹೋರಾಟಕ್ಕಿಳಿದ ಬಿಜೆಪಿಯೇ ಎರಡು ಭಾಗ ಆಗಿದೆ. ಒಂದ್ ಕಡೆ ಯತ್ನಾಳ್ ಟೀಮ್, ಇನ್ನೊಂದ್ ಕಡೆ ವಿಜಯೇಂದ್ರ ರಚಿಸಿರುವ ಮೂರು ತಂಡಗಳು ಪ್ರತ್ಯೇಕ ಹೋರಾಟಕ್ಕೆ ಸಜ್ಜಾಗಿವೆ. ನಿನ್ನೆ ನಾವೆಲ್ಲ ಒಂದೇ ಅಂತ ವಿಜಯೇಂದ್ರ ಹೇಳಿದ್ರು. ಆದ್ರೆ ನಾವೆಲ್ಲ ಒಂದಾಗಿಲ್ಲ ಅಂತ ಯತ್ನಾಳ್ ಬಹಿರಂಗವಾಗಿ ಹೇಳಿಕೆ ಕೊಟ್ರು.
ಇರ್ತಾರೆ, ಅವರು ನಮ್ಮ ಪಕ್ಷದವರೇ ತಾನೆ. ಎಲ್ಲ ಶಾಸಕರು ಹಿರಿಯರು ಇರ್ತಾರೆ, ಶಾಸಕರು ಇರ್ತಾರೆ, ವಿಧಾನ ಪರಿಷತ್ ಸದಸ್ಯರು ಕೂಡ ಇರ್ತಾರೆ, ಆ ಪೂರ ಕೇಂದ್ರ ಸಚಿವರುಗಳು ಕೂಡ ಇರ್ತಾರೆ, ಎಲ್ಲರೂ ಕೂಡ ಇರ್ತಾರೆ ಪಕ್ಷದ.
ಏನು ಕವಲೆ ಹಾದಿ ಅಲ್ರಿ, ನಮ್ಮದು ಒರಿಜಿನಲ್ ಹಾದಿ. ಅದು ಕೆಲವೊಂದು ಬ್ರಿಡ್ಜ್ ಡ್ಯಾಮ್ ಮಾಡ್ಯಾಕ ಒಂದು ಸೈಡ್ ರೋಡ್ ಮಾಡಿರ್ತಾರಲ್ರಿ, ಅದು ಸೈಡ್ ರೋಡ್ ಅದು. ಇದು ನಮ್ಮದು ಮೇನ್ ರೋಡ್ ರೀ.
ಒಗ್ಗಟ್ಟಿಲ್ಲದ ಬಿಜೆಪಿಗೆ ಠಕ್ಕರ್ ಕೊಟ್ಟ ಡಿಕೆಶಿ ಪರಮೇಶ್ವರ್. ವಕ್ಫ್ ಹೋರಾಟದ ವಿಚಾರದಲ್ಲಿ ಬಿಜೆಪಿ ರಾಜಕೀಯ ಮಾಡ್ತಿದೆ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಆರೋಪಿಸಿದ್ದಾರೆ. ಬಿಜೆಪಿಯವರೇ ವಕ್ಫ್ ವಿಷಯದಲ್ಲಿ ರೈತರನ್ನು ಒಕ್ಕಲೆಬ್ಬಿಸಿದ್ದು, ನಾವಲ್ಲ. ಬಿಜೆಪಿಯವರ ಬಂಡವಾಳ ಎಕ್ಸ್ಪೋಸ್ ಮಾಡ್ತೀವಿ ಅಂದ್ರು ಡಿಕೆ ಶಿವಕುಮಾರ್.
ಬಿಜೆಪಿ ಮೂರ್ಖತನ, ಇದೇನು ಒಕ್ಕಿದೆಯಲ್ಲ, ಇದು ಎಲ್ಲ ಬಿ ಜೆ ಪಿ ಕಾಲದಲ್ಲೇ ಈ ಪಾಣಿಗಳನ್ನೆಲ್ಲ ಬರಕ್ಕೆ ಶುರು ಮಾಡಿದ್ದು. ನಮ್ಮವರು ಲೇಟಾಗಿ ಅದನ್ನು ಗಮನಿಸಿದ್ರು ಅಷ್ಟೇ. ಅವ್ರನ್ನ ಎಕ್ಸ್ಪೋಸ್ ಮಾಡ್ತೀವಿ ನಾವು, ಅವರೇ ಮಾಡಿದ್ದು, ಅವ್ರ ಕಾಲದಲ್ಲೇ ಆಗಿದ್ದು ಅನ್ನೋದು ನಮ್ಮ ಹತ್ರ ಎಲ್ಲ ದಾಖಲೆಗಳಿದೆ. ನಾವು ಅವ್ರನ್ನ ಎಕ್ಸ್ಪೋಸ್ ಮಾಡ್ತೀವಿ.
ಭಾರತೀಯ ಜನತಾ ಪಾರ್ಟಿಯವರು ಡಿವೈಡ್ ಅಂಡ್ ರೂಲ್ ಮಾಡೋದಕ್ಕೆ ಹೋದ್ರೆ ಅದು ಅಷ್ಟೊಂದು ಸಮಂಜಸವಾಗಿ ಕಾಣಿಸೋದಿಲ್ಲ ಅಂತ ನನಗೆ ಅನ್ಸುತ್ತೆ. ಅವರು ಪ್ರತಿಭಟನೆಗಳು ಮಾಡಿದ್ರು.
ವಕ್ಫ್ ಆಸ್ತಿ ವಿವಾದ ರಾಜಕೀಯ ವಿವಾದ ಆಗ್ತಿರೋದಂತೂ ಸತ್ಯ. ಆದ್ರೆ ಇದೇ ವಕ್ಫ್ ಆಸ್ತಿ ವಿವಾದ ಇವತ್ತು ರಾಜ್ಯದ ಹಲವೆಡೆ ಗಲಾಟೆಗೂ ಕಾರಣವಾಯಿತು. ರಾಜ್ಯಾದ್ಯಂತ ವಕ್ಫ್ ಕಿಚ್ಚು, ಆಕ್ರೋಶದ ಜ್ವಾಲೆ. ಉಳುಮೆಗಿಳಿದ ರೈತರು, ಖಾಕಿ ವರ್ಸಸ್ ಅನ್ನದಾತ.
ಚಿಂತಾಮಣಿ ತಾಲೂಕಿನ ತಿಮ್ಮಸಂದ್ರ ಗ್ರಾಮದ ಸರ್ವೆ ನಂಬರ್ ಹದಿಮೂರು ಬಾರ್ ಒಂದು, ಹದಿಮೂರು ಬಾರ್ ಎರಡು ಹಾಗೂ ಸರ್ವೆ ನಂಬರ್ ಇಪ್ಪತ್ತರಲ್ಲಿ ವಕ್ಫ್ ಆಸ್ತಿ ಅಂತ ಮುದ್ರೆ ಬಿದ್ದಿದೆ. ಇದು ಹತ್ತಾರು ರೈತರ ನಿದ್ದೆಗೆಡಿಸಿದೆ. ಇದೇ ಜಮೀನಿನಲ್ಲಿ ಅರವತ್ತೈದು ವರ್ಷಗಳಿಂದ ಉಳುಮೆ ಮಾಡ್ತಿದ್ದೇವೆ. ಆದ್ರೀಗ ಇದ್ದಕ್ಕಿದ್ದಂತೆ ವಕ್ಫ್ ಆಸ್ತಿ ಅಂತ ಶೀಲ್ ಹೊಡೆದಿದ್ದಾರೆ. ಇದು ರೈತರನ್ನ ಕೆರಳಿ ಕೆಂಡವಾಗಿಸಿದ್ದು, ನಾವೇ ಉಳುಮೆ ಮಾಡ್ತೀವಿ ಅಂತ ಟ್ರ್ಯಾಕ್ಟರ್ ತಗೊಂಡು ಬಂದಿದ್ರು. ಈ ವೇಳೆ ಪೊಲೀಸರು ಮಧ್ಯ ಪ್ರವೇಶಿಸುತ್ತಿದ್ದಂತೆ ದೊಡ್ಡ ಹೈಡ್ರಾಮಾವೇ ನಡೆದು ಹೋಗಿದೆ. ಇನ್ನು ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದಲ್ಲಿ ವಿವಿಧ ಸಂಘಟನೆಗಳು ಹಾಗೂ ರೈತರು ವಕ್ಫ್ ವಿರುದ್ಧ ಪ್ರತಿಭಟನೆ ನಡೆಸಿದ್ರು. ಈ ವೇಳೆ ಎಂಟ್ರಿ ಕೊಟ್ಟ ವ್ಯಕ್ತಿಯೊಬ್ಬ ಉದ್ದಟತನ ತೋರಿಸಿದ್ದಾನೆ. ಮಾತಿಗೆ ಮಾತು ಬೆಳೆಯುತ್ತಿದ್ದಂತೆ ಕೈ ಕೈ ಮಿಲಾಯಿಸಿದ್ದಾರೆ. ಕೂಡಲೇ ಪೊಲೀಸರು ಎಂಟ್ರಿ ಕೊಟ್ಟಿದ್ದರಿಂದ ಪರಿಸ್ಥಿತಿ ತಿಳಿಯಾಯಿತು. ಬಿಜೆಪಿ ಎಂಎಲ್ಎ ಕೈ ಎಂಎಲ್ಸಿ ಜಮೀನಿಗೂ ಕಂಟಕ. ಇನ್ನು ರಾಯಚೂರಿನಲ್ಲಿ ಬಿಜೆಪಿ ಶಾಸಕ ಹಾಗೂ ಕಾಂಗ್ರೆಸ್ ಎಂಎಲ್ಸಿಗೂ ವಕ್ಫ್ ಬಿಸಿ ತಟ್ಟಿದೆ. ಲಿಂಗಸಗೂರು ಬಿಜೆಪಿ ಶಾಸಕ ಮಾನಪ್ಪ ವಜ್ಜಲ್ ಹಾಗೂ ಕಾಂಗ್ರೆಸ್ ಎಂಎಲ್ಸಿ ಶರಣಗೌಡ ಬಯ್ಯಾಪುರ ಅವರಿಗೆ ಸೇರಿದ ಜಮೀನಿನ ಪಹಣಿಯಲ್ಲಿ ವಕ್ಫ್ ಆಸ್ತಿ ಅಂತ ನಮೂದಾಗಿದೆ. ಮುದಗಲ್ ಸೀಮೆಯಲ್ಲಿ ಮಾನಪ್ಪ ವಜ್ಜಲ್ ಪುತ್ರ ಆಂಜನೇಯ ವಜ್ಜಲ್ಗೆ ಸೇರಿದ ಸರ್ವೆ ನಂಬರ್ ಇನ್ನೂರ ನಲವತ್ತೆರಡು ಬಾರ್ ಏಳರ ಒಂದು ಎಕರೆ ಜಮೀನಿನ ಪಹಣಿಯಲ್ಲಿ ವಕ್ಫ್ ಅಂತ ನಮೂದಾಗಿದೆ. ಹಾಗೆಯೇ ಕಾಂಗ್ರೆಸ್ ಎಂಎಲ್ಸಿ ಶರಣಗೌಡ ಬಯ್ಯಾಪುರ ಹೆಸರಿನ ಜಮೀನಿನ ಪಹಣಿಯಲ್ಲೂ ವಕ್ಫ್ ಬಂದು ಕೂತಿದೆ. Bureau report, news eighteen.